ಬೆಂಗಳೂರಿನ ಸಿಎಂ ನಿವಾಸದ ಬಳಿ ಬಿದ್ದಿದೆ ಮರ. ಕುಮಾರಕೃಪಾ ರಸ್ತೆಯಲ್ಲಿ ಎರಡು ವಾಹನಗಳ ಮೇಲೆ ಬಿದ್ದಿರುವಂತದ್ದು ಮರ. ನಾವು ತೋರಿಸ್ತಾ ಇದ್ವಲ್ಲ ಈ ಹಿಂದೆ ಎಲ್ಲ ಬೆಂಗಳೂರಿನ ಹಲವು ಕಡೆ ಮರಗಳು ಬೀಳ್ತಾನೆ ಇದ್ವು, ಕೊಂಬೆ ಬೀಳ್ತಾ ಇತ್ತು. ಬರೀ ಮೇ ತಿಂಗಳು ಒಂದರಲ್ಲೇ 500ಕ್ಕೂ ಹೆಚ್ಚು ಮರಗಳು ಬಿದ್ದಿರುವಂಥದ್ದು, 1000ಕ್ಕೂ ಹೆಚ್ಚು ಕೊಂಬೆಗಳು ಬಿದ್ದಂತಹ ಸಂದರ್ಭದಲ್ಲಿ ನಾನಾ ರೀತಿಯಾದಂತಹ ಸಾವು ನೋವು ಆಗಿರುವಂಥದ್ದನ್ನ ಕೂಡ ನೋಡಿದೀವಿ. ಇದೇ ಸಂದರ್ಭದಲ್ಲಿ ಈಗ ಮುಖ್ಯಮಂತ್ರಿಗಳ ನಿವಾಸದತ್ತನೇ ಎರಡು ಮರಗಳು ಬಿದ್ದಿರುವಂಥದ್ದು, ವಾಹನಗಳ ಮೇಲೆ ಬಿದ್ದಿದೆ. ಟೆಂಪೋ ಟ್ರಾವೆಲರ್, ಇನೋವಾ ಕಾರ್ ಜಖಂ ಆಗಿದೆ. ಈ ಸಂದರ್ಭದಲ್ಲಿ ಅಶೋಕ ಹೋಟೆಲ್ ಮುಂದೆನೆ ಬಿದ್ದಿರುವಂಥದ್ದು ಮರ. ಮರ ಬಿದ್ದ ಪರಿಣಾಮ ಭಾರಿ ಟ್ರಾಫಿಕ್ ಜಾಮ್ ಕೂಡ ಆಗಿದೆ. ರಸ್ತೆಯಲ್ಲಿ ಓಡಾಡ್ತಾ ಇದ್ದಂತ ಜನರು ಅಪಾಯದಿಂದ ಪಾರಾಗಿದ್ದಾರೆ. ಮೊದಲೇ ಅಲ್ಲಿ ಟ್ರಾಫಿಕ್ ಇರುತ್ತೆ, ಹೆಚ್ಚಿನ ವಾಹನ ಸಂಚಾರ ಇರುತ್ತೆ. ಈ ಸಂದರ್ಭದಲ್ಲಿ ಮರ ಬಿದ್ದಿರುವಂಥದ್ದು. ಸದ್ಯ ಯಾರಿಗೂ ಏನೂ ಆಗಿಲ್ಲ. ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ನಿಮಗೆ ತೋರಿಸ್ತಾ ಇದೀವಿ. ದೊಡ್ಡ ಮರನೇ ಬಿದ್ದಿರೋದು. ಒಂದು TT vehicle ಮತ್ತೊಂದು ಇನೋವಾ ಕಾರ್ ಮೇಲೆ ವಾಹನ ಬಿದ್ದಿರುವಂಥದ್ದು ನೋಡಿ. ಆ ವಾಹನದ ಒಳಗಡೆನೆ ತುಂಡಾಗಿ ಬಿದ್ದಿದೆ ಮರದ ಕೊಂಬೆಗಳೆಲ್ಲ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಬೆಂಗಳೂರಿನ ಹಲವು ಭಾಗಗಳಲ್ಲಿ ಬೀಳ್ತಾ ಇದ್ವು. ಯಾವಾಗ bbmp ಎಚ್ಚೆತ್ಕೊಳ್ಳುತ್ತೆ, ರಾಜ್ಯ ಸರ್ಕಾರ ಯಾವಾಗ ಇದಕ್ಕೆ ಬ್ರೇಕ್ ಆಗುತ್ತೆ, ಅರಣ್ಯ ಇಲಾಖೆ ಅನ್ನುವಂತ ಎಲ್ಲ ಪ್ರಶ್ನೆಗಳನ್ನ ಮಾಡ್ತಾ ಇದ್ವಿ. ಈಗ ಮುಖ್ಯಮಂತ್ರಿಗಳ ನಿವಾಸದ ಪಕ್ಕನೆ ಬಿದ್ದಿರುವಂತದ್ದು ಹೇಗಿದೆ ಅಲ್ಲಿ ಪರಿಸ್ಥಿತಿ? ಈ TT ಮತ್ತೆ ಇನೋವಾ ಮೇಲೆ ಬಿದ್ದಿದೆಯಲ್ಲ, ಯಾರಿಗಾದ್ರೂ ನೋವಾಗಿದೆಯಾ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಬೆಂಗಳೂರಲ್ಲಿ ಕೆಲವು ಭಾಗಗಳಲ್ಲಿ ಮರ ಬೀಳ್ತಾ ಇದ್ನ ನಾವು ಇಷ್ಟು ದಿನಗಳ ಕಾಣ್ತಾ ಇದ್ವಿ. ಆದರೆ ಇವತ್ತು ಮುಖ್ಯಮಂತ್ರಿಗಳ ನಿವಾಸದ ಪಕ್ಕದಲ್ಲೇ ಈಗ ಬಿದ್ದಿರುವಂತದ್ದು ಮರ ನಾವೀಗ ಕಾಣಬಹುದಾಗಿದೆ. ಮರ ಬಿದ್ದಂತ ಸ್ಥಳವನ್ನ ಸಂಪೂರ್ಣವಾಗಿ ಈಗ ಮರವನ್ನ ಸಂಚಾರಿ ಪೊಲೀಸರು ತೆರವುಗೊಳಿಸಿರುವಂತದ್ದು ನಾವೀಗ ಏನ್ ಕಾಣ್ತಾ ಇದೀವಿ, ಇದು ಕುಮಾರ ಕೃಪಾ ರಸ್ತೆ ಅಂತ ಹೇಳಬಹುದು. ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ VVIP ಮತ್ತೆ ಗಣ್ಯರು ಸೇರಿದಂತೆ ಮಂತ್ರಿಗಳು, ಅಧಿಕಾರಿಗಳು ಮತ್ತೆ ಮುಖ್ಯಮಂತ್ರಿಗಳು ಸಂಚರಿಸುವಂತ ಒಂದು ರಸ್ತೆ. ಈ ಒಂದು ರಸ್ತೆಯಲ್ಲಿ ಸಹಜವಾಗಿಯೇ ವಿದೇಶಿಗರಾಗಿರ್ಬೋದು ಮತ್ತೆ ಬೇರೆ ಬೇರೆ ಪ್ರವಾಸಿಗರು ಕೂಡ ಇಲ್ಲಿಗೆ ಬರ್ತಾರೆ. ಯಾಕಂದ್ರೆ ಇಲ್ಲಿ ಪಕ್ಕದಲ್ಲಿ ಅಶೋಕ ಹೋಟ್ಲು ಕೂಡ ಇದೆ. ಹಾಗಾಗಿನೇ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದಾಗಿ ಇಲ್ಲಿ ಏನು ಮರ ಬಿದ್ದಿರುವಂತದ್ದು ಅಂದ್ರೆ ಕುಮಾರ ಕೃಪಾ ಏನು ಗೃಹ ಕಚೇರಿ ಕೃಷ್ಣದ ಪಕ್ಕದಲ್ಲಿರತಕ್ಕಂಥ ಅಶೋಕ ಹೋಟೆಲ್ ಮುಂಭಾಗದಲ್ಲೇನೆ ಈ ಒಂದು ಮರ ಬಿದ್ದಿರುವಂತದ್ದು. ಅಂದ್ರೆ ಇನೋವಾ ಮತ್ತೆ TT ಹೋಗ್ತಾ ಇರುವಂತ ಸಂದರ್ಭದಲ್ಲೇ ಒಂದು ಬೃಹತ್ ಮರ ಈಗಾಗಲೇ ನಾವೇನ್ ಕಾಣ್ತಾ ಇದೀವಿ, ಇದು ಸಂಪೂರ್ಣವಾಗಿ ಹಳೆ ಮರ ಅಂತ ಹೇಳ್ಬೋದು. ಸಾಮಾನ್ಯವಾಗಿ bbmp ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ಒಂದು ಮರವನ್ನ ಗಮನಿಸಿರ್ತಾರೆ, ಇದು ಹಳೆ ಮರ ತೆರವುಗೊಳಿಸಬೇಕು ಅನ್ನುವಂಥದ್ದು. ಆದ್ರೆ ಅವರು ಏನೋ ಗೊತ್ತಿಲ್ಲ, ಈಗ ಮರ ಈಗ ಬಿದ್ದಿರುವಂತದ್ದು ನಾವೀಗೇನ್ ಕಾಣ್ತಾ ಇದೀವಿ ಬೃಹತ್ ಗಾತ್ರದ ಮರ ಏನೋ ಸಂಚರಿಸುವಂತ ವೇಳೆನೆ ಅಂದ್ರೆ ಇನೋವಾ ಆಗಿರ್ಬೋದು ಮತ್ತೆ TT ವಾಹನ ಹೋಗ್ತಾ ಇರುವಂತ ಸಂದರ್ಭದಲ್ಲೇ ಬಿದ್ದಿರುವಂತದ್ದು. ಅಲ್ಲಿ ಒಳಗಡೆ ಇಬ್ಬರು ವಿದೇಶಿಗರು ಕೂಡ ಇನೋವಾ ಕಾರ್ನಲ್ಲಿ ಪ್ರಯಾಣವನ್ನು ಬೆಳೆಸ್ತಾ ಇದ್ರು. ಆದ್ರೆ ಅದೃಷ್ಟವಶಾತ್ ಮರ ಮೇಲೆ ಅಂದ್ರೆ ಮುಂಭಾಗದಲ್ಲಿ ಬಿದ್ದಂತ ಸಂದರ್ಭದಲ್ಲಿ ಹಿಂದೆ ಕೂತಿರ್ತಂತವ್ರಿಗೆ ಯಾವುದೇ ರೀತಿಯಿಂದ ಸಮಸ್ಯೆ ಆಗಿಲ್ಲ. ಹಾಗಾಗಿನೇ ಅವರು ಈಗ ಪ್ರಾಣಾಪಾಯದಿಂದ ಪಾರಾಗಿರುವಂತದ್ದು. ಅದೇನೇ ಇದ್ರೂ ಕೂಡ ಈಗ ತಕ್ಷಣಕ್ಕೆ ಸಂಚಾರಿ ಪೊಲೀಸರು ಬಂದು ಈಗ ಮರ ತೆರವುಗೊಳಿಸುವ ಒಂದು ಕೆಲಸವನ್ನ ಸಂಪೂರ್ಣವಾಗಿ ಮಾಡಿರುವಂತದ್ದು. ಆದ್ರೆ bbmp ಅಧಿಕಾರಿಗಳು ಈಗಲಾದ್ರೂ ಕೂಡ ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಮೊನ್ನೆ ತಾನೇ ಅಕ್ಷಯ್ ಅನ್ನುವಂಥವ್ರು ಈಗಾಗಲೇ ಮರ ತಲೆ ಮೇಲೆ ಬಿದ್ದು ರೆಂಬೆ ಬಿದ್ದು ಈಗಾಗಲೇ ಹಾಸ್ಪಿಟಲ್ ಚಿಂತಾಜನಕವಾಗಿ ಅವರ ಸ್ಥಿತಿ ಕೂಡ ಗಂಭೀರವಾಗಿದೆ. ಅದ್ರ ಜೊತೆಗೆ ಮುಖ್ಯಮಂತ್ರಿಗಳ ನಿವಾಸದ ಮುಂಭಾಗದಲ್ಲೇನೆ ಈಗಾಗಲೇ ಮುಖ್ಯಮಂತ್ರಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಹೋಗ್ತಿರುವಂತಹ ಈ ಒಂದು ರಸ್ತೆ ಸಂಪೂರ್ಣವಾಗಿ ಈ ಒಂದು ರಸ್ತೆಯನ್ನು ಕೂಡ ಸಂಪೂರ್ಣವಾಗಿ ಭದ್ರತೆಯನ್ನು ನೋಡ್ಕೋಬೇಕಾಗುತ್ತೆ. ಮತ್ತೆ ಯಾವುದೇ ಸಮಸ್ಯೆಗಳಾದ್ರೂ ಕೂಡ ಇಮಿಡಿಯೇಟ್ ಆಗಿ ಎಚ್ಚೆತ್ಕೊಂಡು ಅದನ್ನ ಒಂದು ರೀತಿ ಬಗೆಹರಿಸುವಂತ ನಿಟ್ಟಿನಲ್ಲಿ ಕೂಡ ಅಧಿಕಾರಿಗಳು ಮುಂದಾಗಬೇಕಾಗತ್ತೆ. ಆ ಕಾರಣಕ್ಕೋಸ್ಕರವಾಗಿಯೇ ಇಲ್ಲಿ ಮರಗಳು ಇಷ್ಟೊಂದು ಹಳೇದಾದ್ರೂ ಕೂಡ ಅದನ್ನು ತೆರವುಗೊಳಿಸುವಂತ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕೆಲಸ ಕಾರ್ಯಕ್ಕೆ bbmp ಅಧಿಕಾರಿಗಳು ಮುಂದಾಗಿಲ್ಲ. ಆದ್ರೆ ಇವತ್ತು ಪೃಥ್ವಿರಾಜ್ ಮುಖ್ಯವಾಗಿ ಮುಖ್ಯಮಂತ್ರಿಗಳ ನಿವಾಸ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿಯೇ ತಕ್ಷಣಕ್ಕೆ ಬಂದು ಈ ಒಂದು ಮರವನ್ನ ತಕ್ಷಣಕ್ಕೆ ತೆರವುಗೊಳಿಸುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ನಾವೇನೀಗ ಟಿಟಿ ವಾಹನ ಕಾಣ್ತಾ ಇದ್ದೇವೆ, ಇದು ಸಂಪೂರ್ಣವಾಗಿ ಜಖಂ ಆಗಿತ್ತು. ಸುಮಾರು ಅರ್ಧ ಗಂಟೆ 1 ಗಂಟೆಗಳ ಕಾಲ ಈಗಾಗಲೇ ಜಖಂ ಆಗಿರುವಂತದ್ದು. ಈಗ ನಾವು ಟಿಟಿ ವಾಹನ ಚಾಲಕರನ್ನ ನಾನು ಮಾತಾಡಿಸ್ತೀನಿ. ಸರ್, ಏನಾಯ್ತು ಸರ್? ಎಷ್ಟೊತ್ತಿಗೆ ಎಲ್ಲಿಂದ ನೀವು ಎಲ್ಲಿ ಬರ್ತಾ ಇದ್ರಿ?
ಅಣ್ಣ, ನಾನು ಹೆಬ್ಬಾಳದಿಂದ ಮೆಜೆಸ್ಟಿಕ್ಕು ಪಿಕಪ್ ಹೋಯ್ತಾ ಇದ್ದೆ, ಮರ ಬಿತ್ತು ಅಣ್ಣ, ಹಿಂಗಾಯ್ತು ಗಾಡಿ.
ಎಷ್ಟು ಜನ ಇದ್ರಿ ಟಿಟಿನಲ್ಲಿ?
ಅಣ್ಣ, ಖಾಲಿ ಗಾಡಿ ಹೋಗ್ತಾ ಇದ್ದೆ, ಪಿಕಪ್ಗೆ ಹೋಯ್ತಾ ಇದ್ದಿದ್ದು, ಖಾಲಿ ಗಾಡಿ ಮನೆಯಿಂದ ಪಿಕಪ್ಗೆ ಹೋಯ್ತಾ ಇದ್ದೆ.
ಯಾವ್ದಾವ್ದು ಗಾಡಿ ಮೇಲೆ ಬಿತ್ತು?
ಅಣ್ಣ, ಇನೋವಾ ಒಂದು, ನನ್ನ ಗಾಡಿ ಒಂದು ಅಣ್ಣ. ಟಿ ಇನೋವಾದಲ್ಲಿ ಇಬ್ಬರು ಇದ್ರಣ್ಣ, ಫಾರಿನರ್ಸ್ ಡ್ಯೂಟಿ ಅಂತ ಅದು ಫುಲ್ ಏಟ್ ಆಗ್ಬಿಟ್ಟಿತ್ತು ಅಣ್ಣ, ಟಾಪ್ ಮೇಲೆಲ್ಲ ಬಿದ್ದುಬಿಟ್ಟಿದೆ ಗಾಡಿ.
ಇನೋವಾದಲ್ಲಿ ಎಷ್ಟು ಜನ ಇದ್ರು?
ನಮ್ಮ ಗಾಡಿ ಇಷ್ಟು ಮಾತ್ರ ಆಗಿದೆ, ನಮ್ಮ ಮನೆ ಹಾಳಾಯಿತು. ಏನು ಮಾಡೋಣ, ನಾವು ಸಾಲ ವಲ ಮಾಡಿ ಗಾಡಿ ತಗೊಂಡಿದ್ವಿ, ಹಿಂಗಾಗೋಯ್ತು, ಏನು ಮಾಡೋದು ಅಂತ ಗೊತ್ತಿಲ್ಲ.
ಇದು ಒಳಗಡೆ ಇದ್ರಲ್ಲ ಪ್ರಯಾಣಿಕರಿಗೇನು ಸಮಸ್ಯೆ ಆಗಿಲ್ವಾ?
ಅವ್ರಿಗಣ ಆ ಗಾಡಿ ಎಲ್ಲ ಅಣ್ಣ, ಅವ್ರಿಗೆ ಗೊತ್ತಿಲ್ಲ ಅಣ್ಣ, ನನ್ನ ಗಾಡಿ ಬೆಲೆ ನಾನು ಇದ್ರ ಇದು ಮಾಡ್ಕೊಂಡಿದ್ದೆ.
ನೀವು ನೋಡಿದ್ರಲ್ಲ ಅಂತ.
ನೋಡಿದ್ವಿ ಏನೋ ಅಷ್ಟೊಂದು ನನ್ನ ಗಾಡಿ ಮೇಲೆ ನಾನು ಇದು ಇಟ್ಕೊಂಡಿದ್ದಣ್ಣ, ಆ ಗಾಡಿ ಬಗ್ಗೆ ನೋಡಿಲ್ಲ ಅವರು.
ಈಗ ಹೋಗ್ತಾ ಇರುವಂತ ವಾಹನಗಳ ಮೇಲೆ ಈ ರೀತಿ ಮರಗಳು ಬೀಳ್ತಿದೆಯಲ್ಲ, ಎಷ್ಟು ಮಟ್ಟಿಗೆ ಸಮಸ್ಯೆ ಆಗ್ತಿತ್ತು ತಮಗೆ ಅಂತ?
ಅಣ್ಣ, ಸಮಸ್ಯೆ ಆಗುತ್ತೆ, ಅದ್ರ ಬಗ್ಗೆ ನಾವು ಯಾರ ಹತ್ರ ಕೇಳೋಣ, ಯಾರ ಹತ್ರ ಹೇಳೋಣ ಅಣ್ಣ? ಓನರ್ ಹೇಳ್ತಾರೆ ನೋಡೋಣ.
ಇದಿಷ್ಟು ಪೃಥ್ವಿರಾಜ್ ಏನು ಚಾಲಕರು ಹೇಳುವಂತದ್ದು. ಅವರು ಸಹಜವಾಗಿಯೇ ವಾಹನಗಳು ಕಳ್ಕೊಂಡಾಗ ಬಹಳಷ್ಟು ನೋವನ್ನ ಪಡ್ಕೊಳ್ತಾರೆ, ಅದೇ ರೀತಿಯಂತ ನೋವನ್ನ ವ್ಯಕ್ತಪಡಿಸಿರುವಂತದ್ದು. ಅದೇನಿದ್ರು ಕೂಡ ಈ ರೀತಿಯಂತ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗತ್ತೆ. ಆದ್ರೆ ಆ ಮುಖ್ಯಮಂತ್ರಿಗಳ ಮನೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ತಕ್ಷಣಕ್ಕೆ ಮರ ತೆರವುವ ಒಂದು ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ. ಆದ್ರೆ ಬೇರೆ ಬೇರೆ ಆದಂತ ಸಂದರ್ಭದಲ್ಲಿ ತಕ್ಷಣಕ್ಕೆ ಹೋಗುವಂತದ್ದು ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರ್ತಾರೆ ಅನ್ನುವಂಥದ್ದು ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ಅಟ್ಲೀಸ್ಟ್ ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು bbmp ಸೂಚನೆ ಕೊಟ್ಟು ಎಲ್ಲೆಲ್ಲಿ ಈ ರೀತಿಯಾಗಿ ಸಮಸ್ಯೆ ಇದೆ ಬೆಂಗಳೂರಿನಲ್ಲಿ ಅದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಲಿ.